ಸಬ್ಸ್ಕ್ರೈಬ್ ಮಾಡಿ all in one Kannada channel ಮತ್ತು ನಮ್ಮ ಲೇಟೆಸ್ಟ್ ವಿಡಿಯೋಗಳನ್ನು ನೀವು ಮೊದಲಿಗರಾಗಿ ನೋಡಬೇಕಾದರೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಈ ಬಾರಿ ಬಿಗ್ ಬಾಸ್ನಲ್ಲಿ ವಿನ್ ಆಗೋದು ಯಾರು ಅಂತ ತುಂಬಾನೇ ಕುತೂಹಲಕಾರಿಯಾಗಿದೆ. ಈ ಬಾರಿ ಬಿಗ್ ಬಾಸ್ನಲ್ಲಿ ವಿನ್ ಆಗೋದು ಯಾರು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಪ್ರತಿ ಸರಿ ಬಿಗ್ ಬಾಸ್ನಲ್ಲಿ ಅನ್ಕೊಳ್ಳುತ್ತಿರೋದೇ ಬೇರೆ, ಆದರೆ ವಿನ್ ಆಗ್ತಿರೋರೇ ಬೇರೆ. ಅದೇ ರೀತಿ ಈ ಸಲ ಬಿಗ್ ಬಾಸ್ನಲ್ಲಿ ಕಳೆದ ಥರ ಆಗುತ್ತಾ ಅಂತ ತುಂಬ ಜನ ಅಂದುಕೊಂಡಿದ್ದಾರೆ. ಅದಕ್ಕೆ ಫುಲ್ ಕ್ಲಾರಿಟಿ ನಾವು ಹೇಳ್ತೀವಿ ಕೇಳಿ. ಮೊದಲನೆಯದಾಗಿ ನಿವೇದಿತಾ ಗೌಡ ಅವರು ಕಾಮನ್ ಮ್ಯಾನ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಅದೇ ಕಾಮನ್ ಮ್ಯಾನ್ ಆಗಿ ತುಂಬ ಜನರ ಮನಸ್ಸುಗಳನ್ನು ಗೆಲ್ತಾರೆ. ನಿವೇದಿತಾ ಗೌಡ ಅವರಿಗೆ ಬಂದಿರುವ ಓಟುಗಳು ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ. ಎರಡನೆಯದಾಗಿ ಜಯಕಾರ್ತಿಕ್ ಅವರು ಕೂಡ ಹಲವಾರು ಅಭಿಮಾನಿಗಳನ್ನು ಹೊಂದಿದ್ದಾರೆ. ಆದರೆ ಅವರಿಗೆ ಬಂದಿರುವ ಓಟುಗಳು ಮಾತ್ರ ತುಂಬ ಕಮ್ಮಿ. ಅದೆಷ್ಟು ಅಂತೀರಾ? ಕೇವಲ ಒಂಬತ್ತು ಪರ್ಸೆಂಟ್. ಮೂರನೆಯದಾಗಿ ದಿವಾಕರ್. ಕಾಮನ್ ಮ್ಯಾನ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ದಿವಾಕರ್ ಹಲವಾರು ಅಭಿಮಾನಿಗಳನ್ನು ಸ್ವಂತ ಮಾಡಿಕೊಂಡಿದ್ದಾರೆ ಮತ್ತು ದಿವಾಕರ್ ಅವರು ಹನ್ನೆರಡು ಪರ್ಸೆಂಟ್ ಓಟುಗಳನ್ನು ಪಡೆದಿದ್ದಾರೆ. ಹಾಗಿದ್ದರೆ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಯಾರು ಅಂತ ಗೊತ್ತಾಗಿರಬಹುದು. ಹೌದು, ನೂರಕ್ಕೆ ನೂರರಷ್ಟು ಸತ್ಯ. ಈ ಬಾರಿ ಬಿಗ್ ಬಾಸ್ ವಿನ್ ಆಗ್ತಿರೋದು one and only Chandan Shetty. Chandan ಶೆಟ್ಟಿಗೆ ಬಂದಿರುವ ಓಟುಗಳು ಎಷ್ಟು ಅಂದರೆ ಎಲ್ಲರಿಗೂ ಒಂದು ಕ್ಷಣ ಶಾಕ್ ಆಗಬಹುದು. ಅದು ಎಷ್ಟು ಅಂದರೆ ಅದು ಬರೋಬ್ಬರಿ ಎಪ್ಪತ್ತೈದು ಪರ್ಸೆಂಟ್ ಓಟುಗಳು ಬಂದಿವೆ ಎಂದು ಎಲ್ಲ ಮೂಲಗಳಿಂದ ತಿಳಿದು ಬರುತ್ತಿದೆ. ಇದರಿಂದ ತಿಳಿಯುತ್ತದೆ ಈ ಬಾರಿ ಬಿಗ್ ಬಾಸ್ನಲ್ಲಿ ವಿನ್ ಆಗ್ತಿರೋದು ಯಾರು ಅಂತ. ಹೌದು, ಈ ಬಾರಿ ಬಿಗ್ ಬಾಸ್ನಲ್ಲಿ ವಿನ್ ಆಗ್ತಿರೋದು chandan shetty. ನಿಮಗೆ chandan shetty win ಆಗ್ತಿರೋದು ಇಷ್ಟ ಇದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತೆ ಸೂಪರ್ ಅಂತ ಕಮೆಂಟ್ ಮಾಡಿ, ಅಥವಾ ನಿಮಗೆ ಯಾರು ಗೆಲ್ಲಬೇಕಿತ್ತು ಅಂತ ಕಮೆಂಟ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ.